ಇದು ಮಿನಿಮಮ್ ಜ್ಞಾನ ಇರುವವರಿಗೆ ಗೊತ್ತಾಗ್ತದೆ. ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಸಂಪೂರ್ಣವಾದ ವಿಫಲತೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಕಂಡಿದೆ. ಟ್ಯಾಕ್ಸ್ ಕಲೆಕ್ಷನ್ ಕಂಪ್ಲೀಟ್ ಝೀರೋ ಆಗಿದೆ. ಈಗ ಈ ಎಲ್ಲ ವ್ಯವಸ್ಥೆಗಳನ್ನು ನೋಡುವಾಗ ಮತ್ತೊಂದು ಕಡೆ ಕ್ರೈಮ್ ರೇಟ್ ಸಹ ದೊಡ್ಡದಾದ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಕ್ರೈಮ್ ರೇಟ್ ದೊಡ್ಡದಾದ ರೀತಿಯಲ್ಲಿ ಏಳ್ತಾ ಇದೆ. ದೊಡ್ಡದ 430 ಕೊಲೆಗಳನ್ನು ನಾವು ಕಳೆದ 4 ತಿಂಗಳಲ್ಲಿ ನಾವು ನೋಡ್ತಾ ಇದ್ದೇವೆ. 198 ಅತ್ಯಾಚಾರಗಳ ಕೇಸ್ಗಳು ಕರ್ನಾಟಕದಲ್ಲಿದೆ. ಇದೆಲ್ಲ ವ್ಯವಸ್ಥೆಯನ್ನ ನೋಡಿದಾಗ ಒಂದು ಎಕನಾಮಿಕಲಿ ನಾವು ಟೋಟಲ್ ಆಗಿ ಕೊಲ್ಯಾಪ್ಸ್ ಆಗ್ತಾ ಇದ್ದೇವೆ, ಇನ್ನೊಂದು ಕಡೆ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಿದೆ. ಶಾಂತಿ ಸುವ್ಯವಸ್ಥೆಗೆ ಯಾವುದೇ ರೀತಿಯ ವ್ಯವಸ್ಥೆ ಕರ್ನಾಟಕದಲ್ಲಿ ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆ ಖಂಡಿತ ಇಲ್ಲ. ಈಗ ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹುಶಃ 4 ವರ್ಷದ ಕೆಳಗೆ ಪೆಟ್ರೋಲ್ ಮತ್ತು ಡೀಸೆಲ್ನ ಸೆಸ್ ಕರ್ನಾಟಕ ಸರ್ಕಾರ, ಆಗಿನ ಕರ್ನಾಟಕ ಸರ್ಕಾರ ಜಾಸ್ತಿ ಮಾಡಿದಂಥ ಸಂದರ್ಭದಲ್ಲಿ ದೊಡ್ಡದಾದ ಭಾಷಣಗಳನ್ನು ಬಿಗಿದಿದ್ರು. ಒಂದು ಯಾವ ರೀತಿ ಅದು ಸಮಸ್ಯೆ ಆಗ್ತಿದೆ ಜನರಿಗೆ ಈ ಟ್ರಾನ್ಸ್ಪೋರ್ಟೇಷನ್ ಮತ್ತು ಲಾಜಿಸ್ಟಿಕ್ಸ್ ಅಲ್ಲಿ ಯಾವ ರೀತಿ ಖರ್ಚು ಜಾಸ್ತಿ ಆಗ್ತದೆ, ಖರ್ಚು ಜಾಸ್ತಿ ಆದ ಕಾರಣ ದಿನನಿತ್ಯ ನಾವು ಯೂಸ್ ಮಾಡುವಂತ ವ್ಯವಸ್ಥೆಗಳೇನಿದೆ ಅಥವಾ ಸಾಮಾನುಗಳೇನಿದೆ ಅಥವಾ ಎಲ್ಲ ಖರೀದಿಸುವಂತ ಅಂಗಡಿಯಲ್ಲಿ ಖರೀದಿಸುವಂತ ಯಾವ ಗ್ರೋಸರೀಸ್ ಇರ್ಬೋದು, ಅದರೆಲ್ಲ ರೇಟ್ ಜಾಸ್ತಿ ಆಗ್ತದೆ ಅನ್ನೋದ್ರ ಬಗ್ಗೆ ಅರ್ಧ ಅರ್ಧ ಗಂಟೆ ಇದೇ ಮುಖ್ಯಮಂತ್ರಿಗಳು ಆಗ ಭಾಷಣ ಬಿಟ್ಟು ನಮ್ಗೆ ಇನ್ನೂ ಸಹ ನೆನಪಿದೆ. ಇವತ್ತು ಕೊಲ್ಯಾಪ್ಸ್ ಆಗಿ ಪುನಃ ಇವರು ಡೀಸೆಲ್ ಮತ್ತು ಪೆಟ್ರೋಲಿಗೆ ದೊಡ್ಡದಾದ ರೀತಿಯಲ್ಲಿ 3 3 3 ರೂಪಾಯಿ 95 ಪೈಸನ ಅಷ್ಟು ಜಾಸ್ತಿಯನ್ನ ಎರಡು ಪೆಟ್ರೋಲ್ ಮತ್ತು ಡೀಸೆಲ್ಗೆ ಸಹ ಮಾಡಿರ್ತಾರೆ. ಇದರ ಆಫ್ಟರ್ ಎಫೆಕ್ಟ್ಸ್ ಖಾಲಿ ಸಾಮಾನ್ಯ ಜನರು ಅವ್ರೇನು ಪ್ರಯಾಣ ಮಾಡ್ತಾರೆ ಅದಕ್ಕೆ ಮಾತ್ರ ಅಲ್ಲ, ಕೊಳ್ಳುವಂತ ಎಲ್ಲ ಸಾಮಾನುಗಳಿಗೆ ಸಹ ರೇಟ್ ಜಾಸ್ತಿ ಆಗ್ತದೆ. ಜನರ ರಕ್ತವನ್ನ ಹೀರುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಇದರ ಮೂಲಕ ಮಾಡ್ತಾ ಇದೆ. ಅವ್ರು ಇಷ್ಟಕ್ಕೆ ಬಿಡ್ಲಿಲ್ಲ. ಬೆಂಗಳೂರಿನಲ್ಲಿ ಅವ್ರ ಹತ್ರ ದುಡ್ಡಿಲ್ಲ ಅನ್ನುವಂಥ ಕಾರಣಕ್ಕಾಗಿ 25,000 ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅನ್ನ, ಹೊಸಕೋಟೆ ಬಳಿ ಇರುವಂತ ಗೌರ್ಮೆಂಟ್ ಲ್ಯಾಂಡ್ ಅನ್ನ ಮಾನಿಟೈಸೇಷನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ರಿಯಲ್ ಎಸ್ಟೇಟ್ಗಳಿಗೆ ಮಾರ್ಲಿಕ್ಕೆ ಹೊರಟಿದ್ದಾರೆ. ಪೇಪರ್ನೆಲ್ಲ ಅದು ವರದಿ ಬಂದಿದೆ. ಅವರ ಬೋಸ್ಟನ್ ಫೈನಾನ್ಸ್ ಕನ್ಸಲ್ಟೇಷನ್ ಎನ್ನುವಂಥದ್ದು ಅವರಿಗೆ ಕನ್ಸಲ್ಟೇಷನ್ ಮಾಡುವಂತ ಒಂದು ಕನ್ಸಲ್ಟೇಷನ್ ಸರ್ವಿಸಸ್ ಇದೆ. ಅವರ ಕನ್ಸಲ್ಟೇಷನ್ ಅನ್ನ ತೆಗೆದುಕೊಂಡು ಇವರು ಈ ರೀತಿಯ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಅವರ ಕನ್ಸಲ್ಟೇಷನ್ ಸರ್ವಿಸ್ ಅನ್ನ ಕಳಿಸ್ಬೇಕು ಹೊರಗೆ. ಅವರ ಕನ್ಸಲ್ಟೇಷನ್ ಇಷ್ಟವರೆಗೆ ಎಲ್ಲದೂ ಫ್ಲಾಪ್ ಆಗಿದೆ. ಸರ್ಕಾರದಲ್ಲಿರುವಂತಹ ಎಲ್ಲ ಮಿನಿಸ್ಟ್ರು ಇರ್ಬೋದು, ಇವರೆಲ್ಲರೂ ಸಹ ರಿಯಲ್ ಎಸ್ಟೇಟ್ ಕಂಪನಿಗಳೊಂದಿಗೆ ಡೈರೆಕ್ಟ್ ಆಗಿ ಸಂಬಂಧವಿಟ್ಕೊಂಡು ಈ 25,000 ಎಕರೆ ಜಾಗವನ್ನ, ಸರ್ಕಾರದ ಜಾಗವನ್ನ ಮಾರ್ಲಿಕ್ಕೆ ಹೊರಟಿದ್ದಾರೆ. ಬೇರೆ ಬರೆ ಮೇಲೆ ಬರೆ ಎಳೆಯುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತಾ ಇದ್ದೇವೆ. ನಾಳೆ ಇದನ್ನ ನಾವು ಪ್ರತಿ ಮಂಡಲದಲ್ಲಿ, ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ರಾಸ್ತಾ ರೋಕ ಮಾಡುವಂತ ಒಂದು ಪ್ರತಿಭಟನೆ ಮೂಲಕ ಪ್ರತಿಭಟನೆಯನ್ನು ನಮ್ಮ ತೋರಿಸುವ ಒಂದು ವ್ಯವಸ್ಥೆಗೆ ನಾವು ಬಂದಿದ್ದೇವೆ. ಮಂಗಳೂರು ನಗರ ಉತ್ತರದಿಂದ, ಮಂಗಳೂರು ನಗರ ಉತ್ತರ ಕ್ಷೇತ್ರದಿಂದ ನಾವು ನಾಳೆ ಹೊನ್ನೆಕಟ್ಟೆ ಬಳಿ 4 ಗಂಟೆಗೆ ಕುಳಾಯಿ ಬಳಿ ರಾಸ್ತಾ ರೋಕೋ ಕಾರ್ಯಕ್ರಮವನ್ನು ನಾವು ಮಾಡಿ ಪ್ರತಿಭಟನೆಯನ್ನು ನಾವು ತೋರಿಸಿಕ್ಕಿದ್ದೇವೆ. ಈಗಿರುವಂಥ ಏನು ಪ್ರೈಸ್ ಹೈಕ್ ಆಗಿದೆ, ಡೀಸೆಲ್ ಮತ್ತು ಪೆಟ್ರೋಲ್ನ ಪ್ರೈಸ್ ಹೈಕನ್ನು ಅವರು ಪುನಃ ರೋಲ್ ಬ್ಯಾಕ್ ಮಾಡಬೇಕೆನ್ನುವಂಥ ಒಂದು ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಮಾಡುವವರೆಗೆ ನಮ್ಮ ಈ ಹೋರಾಟದ ವ್ಯವಸ್ಥೆ ಮತ್ತು ಸಹ ಜಾಸ್ತಿ ಆಗ್ತಾನೆ ಹೋಗ್ತದೆ. ಮೊನ್ನೆ ಸಣ್ಣ ರೀತಿಯಿಂದ ಪ್ರತಿಭಟನೆ ಮಾಡಿದ್ದೇವೆ, ನಾಳೆ ರಾಸ್ತಾ ರೋಕೋ ಮಾಡ್ತೇವೆ. ಇನ್ನು ಮುಂದೆ ಅವ್ರು ಕೇಳದಿದ್ರೆ, ಜನರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೊರಟ್ರೆ ನಾವು ಬೇರೆ ರೀತಿಯ ಪ್ರತಿಭಟನೆ ಬಂದ ಮತ್ತೊಂದು ಏನಾದರೂ ಮಾಡಿ ರಾಜ್ಯಕ್ಕಿಂತ ಕಮ್ಮಿ ಅಂತ ಹೇಳಿದ್ರೆ ನನಗೆ ಸಹ ಈಗ ಅವ್ರಿಗೆ ದಕ್ಷಿಣ ಭಾರತ ಉತ್ತರ ಭಾರತ ಅನ್ನೋದು ಅವ್ರು ಇಲೆಕ್ಷನ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದಲ್ಲ.
ದಕ್ಷಿಣ ಭಾರತದ ಅಂತೇಳಿ ಕಂಪೇರ್ ಮಾಡಿದ್ದಾರೆ.
ಇನ್ನು ಇಲೆಕ್ಷನ್ ಆದ ಮೇಲೆ ಸಹ ಅದು ಈ ರೀತಿಯ ಸಮಸ್ಯೆ ಬಂದಾಗ ಕಂಪ್ಯಾರಿಸನ್ಗೆ ತಗೊಂಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಯಾವುದು ಇದರಲ್ಲಿ ಕೇರಳಕ್ಕೆ ಅವರು ಹೋಲಿಸ್ಕೊಳ್ತಾರೆ, ಅವರದ್ದೇ ಇಂಡಿಯಾ ಸರ್ಕಾರ ಇರೋದು. ಅದರಲ್ಲಿ ತಮಿಳುನಾಡಿಗೆ ಹೋಲಿಸ್ಕೊಳ್ತಾರೆ, ಅವರದ್ದೇ ಸರ್ಕಾರ ಇರೋದು. ಬೇರೆ ಬೇರೆ ಸರ್ಕಾರವನ್ನು ನೋಡಿದ್ರೆ ಬೇರೆ ಬೇರೆ ಅಲ್ಲಿಗೆ ಅವರ ಫೈನಾನ್ಷಿಯಲ್ ಸ್ಟ್ಯಾನ್ಸಸ್ಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ತಾ ಇರ್ತಾರೆ, ನಮ್ಗೆ ಅರ್ಥ ಆಗ್ತದೆ. ಆದರೆ ಕರ್ನಾಟಕದ ಪರಿಸ್ಥಿತಿ ಆಲ್ರೆಡಿ ನೀವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಾ ಇಲ್ಲ, ಸಡನ್ ಆಗಿ ನೀವೇ ನಮಗೆ ಬುದ್ಧಿವಾದ ಹೇಳಿದವರು. ಅವ್ರ ಭಾಷಣದ ಕ್ಲಿಪ್ಪಿಂಗ್ ಬೇಕಾದ್ರೆ ನಮ್ಮ ಹತ್ರ ಇನ್ನೂ ಸಹ ಇದೆ. ಸ್ಕೂಟರ್ನ ಹಿಡ್ಕೊಂಡು ಹೀಗೆ ಹೆಣ ಹೊತ್ಕೊಂಡು ಹೋದಂತ ವ್ಯಕ್ತಿ ಇವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ದೊಡ್ಡ ದೊಡ್ಡ ಭಾಷಣ ಬಿಗಿದ್ರು. ಅದೆಲ್ಲ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನಾಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತ ಹೇಳಿದ್ರು. 1 ರೂಪಾಯಿ ಜಾಸ್ತಿ ಮಾಡಿದ್ರೆ, ಇವರಿಗೆ 3.5 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ಲಿ. ಕಂಪ್ಯಾರಿಸನ್ ಮಾಡೋದು ಬೇಡ. ಕಂಪ್ಯಾರಿಸನ್ ಮಾಡಿದಕ್ಕೆ ಹೋದ್ರೆ ಆ ನೇಬರಿಂಗ್ ಸ್ಟೇಟ್ಗಳಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಶಾಸಕನಾಗಿ 1 ವರ್ಷ ಆಗಿದೆ, ನಾನು ಒಂದು ಗುದ್ದಲಿ ಪೂಜೆ ಮಾಡಲಿಲ್ಲ ಇಷ್ಟವರೆಗೆ. ಒಂದೇ ಒಂದು ಯಾವುದೇ ರೀತಿಯ ಡೆವಲಪ್ಮೆಂಟ್ ನನ್ನ ಕ್ಷೇತ್ರದಲ್ಲಿ ಇರಲಿ, ಕಾಂಗ್ರೆಸ್ ಶಾಸಕರು ಇರುವಂತ ಕ್ಷೇತ್ರದಲ್ಲೇ ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಝೀರೋ. ಯಾವುದೇ ರಾಜ್ಯದಲ್ಲಿ ಸಹ ನೀವು ಬಜೆಟ್ ಅನ್ನ ಮಾಡ್ಲಿಕ್ಕೆ ಗೊತ್ತಿದ್ರೆ, ಇವರು 15 ಬಾರಿ ಬಜೆಟ್ ಅನ್ನ ಮಾಡಿದಂಥವ್ರು, ಅವ್ರಿಗೆ ಗೊತ್ತಿರ್ತದೆ ಎಕ್ಸ್ಪೆಂಡಿಚರ್ ಎಷ್ಟು ಬರ್ತದೆ, ಸಾಲ ಎಷ್ಟು ತೊಗೊಳ್ಬಹುದು, ಎಷ್ಟು ಕೆಪಾಸಿಟಿ ಇದೆ ಸಾಲ ತೊಗೊಳ್ಲಿಕ್ಕೆ, ಸಬ್ಸಿಡೀಸ್ ಎಷ್ಟು ಕೊಡ್ಬೇಕಾಗ್ತದೆ, ಬೇರೆ ಬೇರೆ ರೀತಿಯ ಖರ್ಚು, ಸ್ಯಾಲ್ರಿ ಕೊಡ್ಲಿಕ್ಕೆ ಎಷ್ಟು ಬೇಕು, ಇದೆಲ್ಲ ಗೊತ್ತಿರ್ತದೆ ಆಲ್ರೆಡಿ. ಗೊತ್ತಿದ್ದ ಕಾರಣ ನಿಮ್ಗೆ ಸುಲಭ ಆಗ್ತದೆ ಬಜೆಟ್ ಮಾಡ್ಲಿಕ್ಕೆ, ಮೊದಲೇ ಗೊತ್ತಿದೆ. ಇದು ಬೇಡದನ್ನ ಪ್ರಾಮಿಸ್ ಮಾಡಿದ್ದಾರೆ ಜನರಿಗೆ, ಯಾವುದು ಕೈಯಲ್ಲಿ ಆಗುದಿಲ್ಲ ಅದನ್ನೆಲ್ಲ ಪ್ರಾಮಿಸ್ ಮಾಡಿದ್ದಾರೆ. ಪ್ರಾಮಿಸ್ ಮಾಡಿದ್ದನ್ನ ಅದಾದ್ರೂ ಸರಿ ಮಾಡ್ತಾರಂದ್ರೆ ಅದು ಸರಿ ಬರ್ತಾ ಇಲ್ಲ. ನಿನ್ನೆ ಒಬ್ರು ಸಿಕ್ಕಿದ್ರು ನನ್ನ ಮಿತ್ರರು, ಅವರು BPL card ಸಹ ಅಲ್ಲ, ಅವ್ರ ಮನೆಗೆ 2000 ಬರ್ತದೆ, ಒಂದೇ ಮನೆಗೆ 2 ಸತಿ ಬಂದಿದೆ ಪುನಃ 2-2 ಸಾವಿರ. ಟೋಟಲ್ ಫೇಲಿಯರ್ ಇದೆ ಇವರದ್ದು, ಟೋಟಲ್ ಸಿಸ್ಟಮ್, ಡೆಲಿವರಿ ಸಿಸ್ಟಮ್ ಸಹ ಫೇಲಿಯರ್ ಇದೆ.
APL ಅಲ್ಲ, BPL ಅಲ್ಲ, ನಾರ್ಮಲ್ ಬಿಸ್ನೆಸ್ ಮ್ಯಾನ್ ಅವರ ಮನೆಗೆ ಅವ್ರು ಹೇಳ್ತಾರೆ, ನನ್ನ ಹೆಂಡತಿಗೆ 2,000 ಬೀಳ್ತಾ ಉಂಟು, ನನಗೆ ಯಾಕೆ ಬರ್ತದೆ ನನಗೆ ಗೊತ್ತಿಲ್ಲ ಹೇಳ್ತಾರೆ. ಜಸ್ಟ್ ಎಕ್ಸಾಂಪಲ್ ಹೇಳಿದ್ದು. ಹೀಗಿದು ಟೋಟಲ್ ಆಗಿ ಬಜೆಟನ್ನು ಅವರು ಅಟ್ಲೀಸ್ಟ್ ವೈಟ್ ಪೇಪರ್ ಶ್ವೇತಪತ್ರವನ್ನು ಕೊಡ್ಬೋದಿತ್ತು. ಬಜೆಟ್ ನಮ್ಮ ಸಿಚುವೇಶನ್ ಹೀಗಿದೆ, ಇದೆಲ್ಲ ನಮ್ಮ ವ್ಯವಸ್ಥೆ, ಶ್ವೇತಪತ್ರನ ಹೊರಡಿಸ್ಲಿ ಅವರು. ಶ್ವೇತಪತ್ರನ ಹೊರಡಿಸ್ಲಿಕ್ಕೆ ಅವರು ಧೈರ್ಯ ಇಲ್ಲ. ಹೀಗಿದೆ ಬೇಡದಿದ್ದದ್ದು ಕೇರಳದಲ್ಲಿ ಕಮ್ಮಿ ಉಂಟು, ತಮಿಳುನಾಡಲ್ಲಿ ಕಮ್ಮಿ ಉಂಟು ಅನ್ನುವಂಥ ಮಾತನ್ನು ಹೇಳ್ತಾರೆ ವಿನಃ ಶ್ವೇತಪತ್ರನ ಹೊರಡಿಸ್ಲಿ, ಫೈನಾನ್ಷಿಯಲ್ ಹೆಲ್ತ್ ಹೇಗಿದೆ ಅನ್ನುವಂಥದ್ದು ನೋಡುವ ಸರ್ಕಾರದ್ದು. ಬಜೆಟ್ ಆದ ನಂತರ ಬಜೆಟಲ್ಲಿ ಯಾವುದೆಲ್ಲ ಅವರು ಪ್ರಾಮಿಸ್ ಮಾಡಿದ್ದಾರೆ, ಯಾವುದೆಲ್ಲ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ, ಇಷ್ಟ ತನಕ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗ್ತದೆ ವಿನಃ ಎಲ್ಲೇ ಒಂದು ಕಡೆ ಕೆಲಸ ಆಗ್ತಾ ಇಲ್ಲ. ಮಾಡಿದ ಕಾರಣಕ್ಕಾಗಿ ಆ ರೀತಿಯ ಭ್ರಷ್ಟಾಚಾರದ ಕೂಪ ಆಗಿ ಹೋಗಿದೆ. ಅವರು ಇಲ್ಲಿ ಸ್ಪೆಂಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಟ್ರಾನ್ಸ್ಫರ್ ಅಲ್ಲಿ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಬಂದು ನಮ್ಮನ್ನು ಇಲ್ಲಿ ಹಿಂಡ್ತಾ ಇದ್ದಾರೆ, ಜನರ ರಕ್ತ ಹಿಂಡ್ತಾ ಇದ್ದಾರೆ ಎಲ್ಲ ಅಧಿಕಾರಿಗಳು. ಯಾಕಂದ್ರೆ ಅವರು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಕೋಟಿಗಟ್ಟಲೆ ದುಡ್ಡು ತಗೊಂಡು ಟ್ರಾನ್ಸ್ಫರ್ ಮಾಡಿದ್ದಾರೆ, ಬೇರೆ ಯಾವುದು ಕೆಲಸ ಆಗ್ತಾ ಇಲ್ಲ. ದುಡ್ಡು ಮಾಡುವ ಮಾರ್ಗ ಇದೊಂದೇ ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಮಾಡ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ 25,000 ಎಕರೆ ಅದು ನೀವು ರಿಯಲ್ ಎಸ್ಟೇಟ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಳಸ್ಕೋಬೇಕು ಅಂತ ಯಾಕೆ?
ಯಾವುದು
ರಿಯಲ್ ಎಸ್ಟೇಟಿಗೆ ಅದನ್ನು ಬಳಸ್ಕೋಬೇಕು ಅಂತ ಯಾಕೆ ಹೇಳ್ತೀರಾ?
ಬಳಸ್ಕೊಳ್ತಿದ್ದಾರೆ ಅನ್ನುವಂಥದ್ದು ನಮ್ಮ ಟೆನ್ಷನ್. ಬಳಸ್ಕೊಳ್ಬೇಕಂತ ಹೇಳಿದ್ದಲ್ಲ ನಾನು.
ಅಲ್ಲಲ್ಲ, ಅದೇ ರಿಯಲ್ ಎಸ್ಟೇಟಿಗೆ ಬಳಸ್ಕೋತಾರೆ ಅಂತ ನಿಮ್ಗೆ ಯಾಕೆ ಅಷ್ಟು ಏನಕ್ಕೆ ಆ ಥರದ ಉದ್ದೇಶ?
ಯಾಕಂತ ಹೇಳಿದ್ರೆ ಈಗ ಅವರ ಹತ್ರ ಏನು ಸಹ ದುಡ್ಡಿಲ್ಲ. ಈಗ ದುಡ್ಡಿಲ್ಲದ ಕಾರಣ ಅವರು ಹಿಂದೆ ಸಹ ಈ ಭ್ರಷ್ಟಾಚಾರ ಮಾಡಿ ಯಾವಾಗೆಲ್ಲ ಚಾನ್ಸ್ ಸಿಕ್ಕಿದೆ ರಿಯಲ್ ಎಸ್ಟೇಟ್ ಅವರಿಗೆ, ಅವರು ಗೈಡೆನ್ಸ್ ರೇಟಲ್ಲಿ ಮಾರ್ತಾರೆ. ಗೈಡೆನ್ಸ್ ರೇಟ್ಗಿಂತ ಜಾಸ್ತಿ ಅಲ್ಲಿ ವ್ಯಾಲ್ಯೂ ಇರ್ತದೆ, ನಮಗೆಲ್ಲ ಗೊತ್ತಿರುವಂಥ ವಿಷಯ. ಗೌರ್ಮೆಂಟಿಗೆ 30% ಜಾಸ್ತಿ ಗೈಡೆನ್ಸ್ ರೇಟ್ ಮಾಡಿದ್ರು ಸಹ ಗೈಡೆನ್ಸ್ ರೇಟ್ 1 ಲಕ್ಷ ಇದ್ದರೆ ಅದರ ರೇಟ್ 1.75 2 ಲಕ್ಷ ಇರ್ತದೆ. ಬ್ಲ್ಯಾಕಲ್ಲಿ ವ್ಯವಹಾರ ಆಗ್ತದೆ. ಇವರೆಲ್ಲರೂ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟವರೇ ಇರುವುದು. ಕನ್ಸಲ್ಟೆನ್ಸಿ ಅವರು 25,000 ಎಕರೆನ ನೀವು ಮಾರಿ ಅಂತ ಯಾಕೆ ಆ ರೀತಿಯ ಕನ್ಸಲ್ಟೆನ್ಸಿ ಅವರು ಯಾಕೆ ಅಡ್ವೈಸ್ ಕೊಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಇನ್ನು ಎಲ್ಲ ಮಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಾಗ ಮಾರುದು ಯಾವಾಗ? ಬೊಮ್ಮಾಯಿಯವರು ಬಹಳ ಸುಂದರವಾಗಿ ಹೇಳಿದರು, ಫ್ಯಾಮಿಲಿ ಪ್ರಾಪರ್ಟಿಯನ್ನು ನಾವು ಮಾರುದು ಯಾವಾಗ ಅಂತ ಹೇಳಿದ್ರೆ ಮನೆಯಲ್ಲಿ ಕಂಪ್ಲೀಟ್ ಬರ್ಬಾದಾಗಿ ಇನ್ನೇನೂ ಇಲ್ಲ, ಜೀವನ ಮಾಡಲಿಕ್ಕೆ ಕಷ್ಟ ಇದೆ ಅನ್ನುವಂಥ ಸಂದರ್ಭದಲ್ಲಿ ಆನ್ಸೆಸ್ಟ್ರಲ್ ಪ್ರಾಪರ್ಟಿಯನ್ನು ಮಾರುವುದು ಅಭ್ಯಾಸ ನಮ್ಮಲ್ಲಿ ಎಲ್ಲರೂ ಮಾಡೋದು ನೋಡ್ತೇವೆ. ಸರ್ಕಾರಕ್ಕೆ ಏನು ಕಷ್ಟ ಬಂತು ಹಾಗಾದ್ರೆ? 25,000 ಎಕರೆಯನ್ನು ಮಾರ್ಲಿಕ್ಕೆ ಹೊರಟಿದ್ದಾರೆ, ಏನು ಕಷ್ಟ ಬಂದಿದೆ? ನಾಳೆ ಎಲ್ಲ ವಿಧಾನಸೌಧನೂ ಮಾರ್ಬೋದು ಇವರು. ಅವರು ಅಶೋಕ್ ಅವ್ರು ಹೇಳಿದ ಹಾಗೆ ಅದು ತಪ್ಪೇನಲ್ಲ, ಮಾರ್ಬೋದು, ಮಾರುವ ಚಾನ್ಸಸ್ ಇದೆ.